Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡಿರಿ, ನೀವು ಆರಾಮದ್ರ ಅಂತ ಅಂದ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ಸಂಡೇ ವ್ಲಾಗ ಸಾಯಂಕಾಲದ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವತ್ತು ನಾನು ಸಂಡೇ ಶ್ರೀಹಾನ ಏಡಿ ಏಡಿ ಅನ್ನಕತ್ತಿದ್ದ, ಮತ್ತು ಶ್ರೀಹಾನ್ಗೂ ಸ್ವಲ್ಪ ಆರಾಮಿಲ್ಲ ನೋಡಿರಿ. ಹಾಗಾಗಿ ಸರ್ದಿ ಅದು ಆದಾಗ ಏಡಿ ಹೆಲ್ತಿಗೆ ಭಾಳ ಚಲೋ ಅಂತಾರೆ, ಇದ್ರದ್ದು ಸೂಪ್ ಅದು ಕೊಡ್ತಾರೆ. ಹಾಗಾಗಿ ಏಡಿ ತೊಗೊಂಬಂದಿದ್ರು, ಏಡಿ ತೊಗೊಂಬಂದಾರ ನೋಡಿರಿ. ಮತ್ತು ಚಿಕನ್ ಐತ್ರಿ, ಚಿಕನ್ ತೊಗೊಂಬಂದಾರ ಮತ್ತು ಏಡಿ ತೊಗೊಂಬಂದಾರು. ಇದ್ರೊಳಗೆ ಏಡಿ ಸನಿಕ ತಿಂದ್ರೆ ತಿಂತಾವೆ, ಇಲ್ಲ ಅಂತಂದ್ರೆ ಇಲ್ಲ. ಹಾಗಾಗಿ ಚಿಕನ್ ಏಡಿ ಎರಡು ತೊಗೊಂಬಂದಾರೆ. ಎರಡು ಈಗ ನಾನು ಸಾರು ಮಾಡೋದು, ಏಡಿ ಸಾರು ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೇನೆ ನೋಡಿರಿ ಫ್ರೆಂಡ್ಸ. ವರ್ಷದೊಳಗೆ ಒಂದು ಸಲನೋ ಅಥವಾ ಎರಡು ಸಲನೋ ತಿನ್ನಬೇಕು. ಈಗ ಅಂತಂದ್ರೆ ಮಳೆಗಾಲದೊಳಗೆ ಈಗ ಕಂಟಿನ್ಯೂ ಆಗಿ ಇರ್ತಾವೆ. ಮೊದಲೆಲ್ಲ ಕಡಿಮೆ ರೇಟಿಗೆ ಬರ್ತಿದ್ವು ರೀ, ಈಗ ಎಲ್ಲ ಕಾಸ್ಟ್ಲಿ ಆಗ್ಯಾವ ರೀ ಏಡಿ. 300 ರೂಪಾಯಿಗೆ 4 ಮತ್ತು 300 ರೂಪಾಯಿಗೆ 5 ಹಿಂಗೆಲ್ಲ ಅದಾವೆ ರೀ. ಸ್ವಲ್ಪ ಸಣ್ಣ ಸಣ್ಣ ಅದಾವೆ ರೀ ಏಡಿ ನೋಡಿರಿ ಫ್ರೆಂಡ್ಸ, ಮಸ್ತಾಗಿ ಅದಾವು. ಈಗ ಇದ್ರದ್ದು ಸಾರು ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ತೀನಿ ನೋಡಿರಿ. ಮತ್ತು ಜ್ವರದು ಬಂದಾಗ ಇದನ್ನ ಕುಡಿದ್ರೂ ಭಾಳ ಅಂದ್ರೆ ಇದು ಸ್ವಲ್ಪ ಹೀಟ್ ಇರ್ತೈತೆ ನೋಡಿರಿ. ಹಾಗಾಗಿ ಸ್ವಲ್ಪ ಜ್ವರ ಬಂದಾಗ ಮತ್ತು ಅದ್ರೊಳಗೂ ನೆಗಡಿ ಬಂದಾಗ ಇದ್ರದ್ದು ಸೂಪ್ ಕುಡಿದ್ರೆ ಭಾಳ ಲಘು ಕಡಿಮೆ ಆಗ್ತೈತೆ ರೀ. ಹಾಗಾಗಿ ಬೇಕಂತನೇ ಇದ್ರದ್ದು ಸೂಪ ಮಾಡಿ ಕೊಡ್ತಾರೆ, ಹೆಲ್ತಿಗೆ ಚಲೋ ಅಂಥೇಳಿ. ಸೊ ಫ್ರೆಂಡ್ಸ ನೋಡಿರಿ, ನಾನು ಏಡಿ ಸಾರು ಮತ್ತು ಚಿಕನ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಬಟ್ ಈಗ ಅಷ್ಟು ಮಟ್ಟ ಅಕ್ಕಿ ಹಾಕಿಡ್ತೀನಿ ರೀ. ಮುಂಜಾನೆ ಚಪಾತಿ ಅದಾವೆ ರೀ, ಹಾಗಾಗಿ ಅಕ್ಕಿ ಹಾಕಿಟ್ಟು ಆಮೇಲೆ ಇದನ್ನೆಲ್ಲ ಮಾಡ್ತೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಫಸ್ಟ್ ಟೈಮ್ ನಾನು ಇವತ್ತು ಇಲ್ಲಿ ಪಿಜನ್ ಕುಕ್ಕರ್ ಐತೆ ನೋಡಿರಿ. ಹೋದ ವರ್ಷ ತೊಗೊಂಡಿದ್ದೆ ರೀ ಕುಕ್ಕರ್, ಇದನ್ನ ಈಗ ಓಪನಿಂಗ್ ಮಾಡಕತ್ತೀನಿ. 5 ಲೀಟ್ರ್ ಕುಕ್ಕರ್ ಐತ್ರಿ ಇದು. ಮತ್ತು ಸಣ್ಣ ಕುಕ್ಕರ್ ಒಂದು ಐತಿ, ಇದು ದೊಡ್ಡ ಕುಕ್ಕರ್ ಒಂದು ಐತಿ. ಸಣ್ಣ ಕುಕ್ಕರ್ ಆಲ್ಮೋಸ್ಟ್ ಓಪನ್ ಮಾಡೇನಿ ನಾನು ಯೂಸ್ ಮಾಡ್ತೀನಿ. ಬಟ್ ಇದನ್ನೇ ಈಗ ಯೂಸ್ ಮಾಡಕತ್ತೀನಿ ನೋಡಿರಿ, ಮಸ್ತ್ ಐತ್ರಿ. ಪಿಜನ್ ಕ್ವಾಲಿಟಿ ಅಂತೂ ಚಂದ ಬಂದ ಬರ್ತೈತಿ. ಮತ್ತು ISI mark ಇರ್ತೈತಿ. ಯಾವಾಗೂ ನಾವು ತೊಗೋಬೇಕಾದ್ರೆ ಸ್ವಲ್ಪ ಕ್ವಾಲಿಟಿ ನೋಡಿ ತೊಗೋಬೇಕಾಗ್ತೈತಿ. ಪಿಜನ್ ಕ್ವಾಲಿಟಿ ಅಂತೂ ಸೂಪರ್ ಇರ್ತೈತಿ ನೋಡಿರಿ. ಹಾಗಾಗಿ ನಾನು ಯಾವಾಗ ಪಿಜನ್ ಕ್ವಾಲಿಟಿನ ಚಾಯ್ಸ್ ಮಾಡ್ತೀನಿ ಫ್ರೆಂಡ್ಸ. ನೋಡಿರಿ ವ್ಲಾಗ್ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಏಡಿ ಅಂತೂ ನಾನು ಕ್ಲೀನಾಗಿ ತೊಳೆಯಕತ್ತೀನಿ ನೋಡಿರಿ. ಇದ್ರದ್ದು ಕಾಲೆಲ್ಲ ನಾನು ತೊಳೆದ ಇದ್ರದ್ದು ಕಾಲದು ಎಲ್ಲ ನಾನು ಕಟ್ ಮಾಡಿ ಈ ಥರ ಇಟ್ಟೆ ನೋಡಿರಿ. ಮತ್ತು ಕ್ಲೀನಾಗಿ ಇದನ್ನ ತೊಳೆಯಕತ್ತೀನಿ. ಇದ್ರೊಳಗೂ ಸ್ವಲ್ಪ ಉಸುಕು ಉಸುಕು ಮತ್ತು ಮಣ್ಣು ಮಣ್ಣು ಇರ್ತೈತೆ ರೀ. ಸ್ವಲ್ಪ ಕ್ಲೀನಾಗಿ ಒಂದು 5-10 ನಿಮಿಷ ಇಟ್ಟು ನೀರೊಳಗೆ ನಾವು ನೆನೆ ಇಟ್ಟು ಆಮೇಲೆ 4-5 ಸಲ ತೊಳಿಬೇಕಾಗ್ತೈತಿ. ಯಾಕಂತಂದ್ರೆ ನೆನೆ ಇಟ್ಟು ಅಂತಂದ್ರೆ ಇದ್ರೊಳಗೆ ಏನು ಮೂಲೆ ಮೂಲೆ ಒಳಗೆ ಸಣ್ಣ ಸಣ್ಣದೊಳಗೆ ಏನು ಮಣ್ಣು ಕಸ ಇದ್ದಿರ್ತೈತೆ ನೋಡಿರಿ, ಅದೆಲ್ಲ ತಳಕ್ಕೆ ಬಂದಿರ್ತೈತಿ. ಹಾಗಾಗಿ ಒಂದು 5-10 ನಿಮಿಷ ಇಟ್ಟಾದಮೇಲೆ ಇದನ್ನ ಕ್ಲೀನಾಗಿ ಈ ಥರ ತೊಳ್ಕೊಬೇಕು ನೋಡಿರಿ ಫ್ರೆಂಡ್ಸ್. ನಾನು ತೊಳ್ಯಾಕತ್ತೀನಿ ಇಲ್ಲಿ.
ನೋಡಿರಿ, ನಾನು ತೊಳೆದಿಟ್ಟೇನಿ. ಬರ್ರಿ ಫ್ರೆಂಡ್ಸ್, ಅದಕ್ಕೆ ಏನೇನು ಮಸಾಲೆ ತೊಗೊಂಡೇನಿ ಅಂತ ಹೇಳ್ತೀನಿ. ನಾನು ಇವತ್ತು ಎರಡು ರೆಸಿಪಿ ಮಾಡಿ ತೋರ್ಸಕತ್ತೇನೆ ನೋಡಿರಿ. ಒಂದು ಚಿಕನ್ ಮತ್ತೊಂದು ಏಡಿ ಸಾರು. ಫ್ರೆಂಡ್ಸ್, ಇಲ್ಲಿ ನಾನು ಇದು ಫಸ್ಟ್ ನಾನಿಲ್ಲಿ ಕೊಬ್ಬರಿ ಹಾಕಾಕತ್ತೀನಿ. ಇದೆ ಏಡಿ ಸಾರು ಮಾಡಕ್ಕಂತ ನೋಡಿರಿ. ಏಡಿ ಸಾರು ಮಾಡ್ಬೇಕಂತೇಳಿ ಹಾಕಾಕತ್ತೀನಿ. ಇದಕ್ಕೆ ನಾನು ಒಣ ಕೊಬ್ಬರಿ ಹಾಕ್ಕೊಂಡೇನಿ. ಹಸಿ ಕೊಬ್ಬರಿ ಹಾಕಿದ್ರೂ ಮಸ್ತಾಗಿ ಟೇಸ್ಟ್ ಆಗ್ತೈತಿ. ಇಲ್ಲ ಒಂದೆರಡು ಸ್ವಲ್ಪ ಅಲ್ಲ ಹಾಕಾಕತ್ತೀನಿ ರೀ. ಯಾಕಂದ್ರೆ ಭಾಳ ಅಲ್ಲ ಹಾಕೋದೇನು ಬೇಡ, ಸ್ವಲ್ಪ ಅಲ್ಲ ಹಾಕಾಕತ್ತೀನಿ. ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಹಾಕೇನಿ ನೋಡಿರಿ ಅಲ್ಲ. ಒಂದು 2-3 ಗಡ್ಡಿ ಬೆಳ್ಳುಳ್ಳಿ ಹಾಕಾಕತ್ತೇನೆ ನೋಡಿರಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸರ್ ಮಾಡ್ಕೋಬೇಕ್ರಿ ಇದನ್ನು ಸಣ್ಣಾಗಿ. ನೋಡಿರಿ ಫ್ರೆಂಡ್ಸ, ಕೊತ್ತಂಬರಿ ತೊಳೆದಿಟ್ಕೊಂಡೇನಿ, ಅದನ್ನ ಹಾಕಾಕತ್ತೇನೆ ನಾನು. ಇಲ್ಲಿ ಎರಡು ಥರ ಮಾಡ್ಬೇಕಂತ ಅಂದ್ಕೊಳ್ಳಿ ನಾನು ಸ್ವಲ್ಪ ಹೆಚ್ಚು ಹೆಚ್ಚು ಕ್ವಾಂಟಿಟಿ ಒಳಗೆ ತೊಗೊಂಡೇನಿ. ನನಗೆ ಇದಕ್ಕೆ ಇಡೀ ಸಾರಿಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ನಾನಿಲ್ಲಿ ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಮತ್ತು ಇದಕ್ಕೆ ಮೇನಾಗಿ ಜೀರಿಗೆ ಅಷ್ಟು ಬೇಕಾಗ್ತೈತೆ ರೀ. ಮತ್ತು ಯಾವುದು ಅಂದ್ರೆ ಇದು ಏನು ಮತ್ತು ಬೇರೆ ಡ್ರೈ ಮಸಾಲೆ ಏನು ಬೇಕಾಗಂಗಿಲ್ಲ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿರಿ, ಒಂದು ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡೀನಿ. ಇದು ಸ್ವಲ್ಪ ಚಮಚ ಸಣ್ಣದೈತಿ, ಹಾಗಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೇನಿ ರೀ. ಯಾಕಂತಂದ್ರೆ ಸ್ವಲ್ಪ ಜೀರಿಗೆ ಹೆಚ್ಚ ಬೇಕು ರೀ ಇದಕ್ಕೆ. ಹಾಗಾಗಿ ಫ್ರೆಂಡ್ಸ್ ನೋಡಿರಿ, ಇದನ್ನೆಲ್ಲ ನಾನು ಮಿಕ್ಸರ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಅದನ್ನ ಕಡೆ ಕೆಟ್ಟೇನೆ. ಈಗ ಇಲ್ಲಿ ಚಿಕನ್ಗೆ ಏನೇನು ಬೇಕಂತೇಳಿ ತೋರ್ಸಕತ್ತೇನೆ ನೋಡಿರಿ ಫ್ರೆಂಡ್ಸ. ಚಿಕನ್ನು ಮಾಡೋಕೆ ಇಲ್ಲಿ ನೋಡಿರಿ ಫ್ರೆಂಡ್ಸ, ನಾನು ಇದಕ್ಕೆ ಕೊಬ್ಬರಿ ಹಾಕೇನಿ ಮತ್ತು ಅಲ್ಲ ಹಾಕೇನಿ ನೋಡಿರಿ. ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಹಾಕೇನಿ. ಜವಾರಿ ಬೆಳ್ಳುಳ್ಳಿ ಅದಾವೆ ರೀ, ಹಾಗಾಗಿ ಭಾಳ ಟೇಸ್ಟ್ ಆಗ್ತೈತೆ ರೀ ಅಡುಗೆ ಎಲ್ಲ. ಫ್ರೆಂಡ್ಸ ನೋಡಿರಿ, ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ನಾನು ಇದಕ್ಕೆ. ಮತ್ತು ಇದಕ್ಕೆ ಡ್ರೈ ಮಸಾಲೆ ಹಾಕೋತೇನೆ ನೋಡಿರಿ. ಇದಕ್ಕೆ ಡ್ರೈ ಮಸಾಲೆ ಇಲ್ಲಿ ನಾನು ಇದು ಏನದ ಇದು ಕಸಕಸಿ ಮತ್ತು ಬಿಳಿ ಎಳ್ಳು, ಸ್ವಲ್ಪ ದಾಲ್ಚಿನ್ನಿ ಮತ್ತು ಸ್ವಲ್ಪ ಶಾಜೀರಿಗೆ, ಕಸಕಸಿ ಒಂದು ಸ್ವಲ್ಪ ಹಾಕೇನಿ ನೋಡಿರಿ. ಬಿಳಿ ಎಳ್ಳು ಸ್ವಲ್ಪ ಹಾಕಾಕತ್ತೀನಿ. ಮತ್ತು ಶಾಜೀರಿಗೆ ಎಲ್ಲದಕ್ಕೂ ಟೇಸ್ಟ್ ಆಗ್ತೈತೆ ರೀ. ಮಟನ್ಗಾಗಲಿ ಚಿಕನ್ಗಾಗಲಿ ಶಾಜೀರಿಗೆ ಟೇಸ್ಟ್ ಆಗ್ತೈತೆ ನೋಡಿರಿ. ಮತ್ತು ಒಂದು ಎರಡು ಲವಂಗ ಹಾಕೇನಿ ನೋಡಿರಿ. ಎರಡು ಸ್ವಲ್ಪ ಅಂದ್ರೆ ಸಣ್ಣ ಸಣ್ಣ ಕಡ್ದಾಗಿ ಮಾಡಿದ್ದ ಒಂದೆರಡು ಚಕ್ಕೆ ಹಾಕಾಕತ್ತೀನಿ. ಮತ್ತು ಒಂದೆರಡು ಏಲಕ್ಕಿ ಹಾಕ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಇಲ್ಲಿ ಏಲಕ್ಕಿ ಹಾಕಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಸ್ವಲ್ಪ ಧನಿಯಾ ಹಾಕಾಕತ್ತೀನಿ ನೋಡಿರಿ. ಧನಿಯಾ ಹಾಕಿದ್ರೂ ಟೇಸ್ಟಿಯಾಗಿ ಆಗ್ತೈತಿ ಚಿಕನ್, ಹಾಗಾಗಿ ಧನಿಯಾ ಹಾಕಾಕತ್ತೀನಿ. ಮತ್ತು ಸ್ವಲ್ಪ ಇಲ್ಲಿ ಪುಟಾಣಿ ಹಾಕಾಕತ್ತೀನಿ ನೋಡಿರಿ. ಇಷ್ಟಾದ್ರೆ ಆತ್ರಿ. ಇದನ್ನು ನಾನೀಗ ಮಿಕ್ಸರ್ ಮಾಡ್ಕೊಂಬರ್ತೇನೆ ರೀ. ಇದು ಏಡಿ ಸಾರಿಗೆ ಮತ್ತು ಇದು ಚಿಕನಿಗೆ ನೋಡಿರಿ. ಇದೆಲ್ಲ ಮಿಕ್ಸರ್ ಮಾಡ್ಕೊಂಡು ಮತ್ತು ಕಂಟಿನ್ಯೂ ಮಾಡ್ತೇನೆ ನೋಡಿರಿ ಫ್ರೆಂಡ್ಸ. ಮಿಕ್ಸರ್ ಅಂತೂ ಮಾಡಿ ಇಟ್ಟೇನಿ ರೀ ನನ್ನ ಕಡೆ ಕೈಲೇ ಚಿಕನ್ ಮಾಡೋಕೆ ಒಗ್ಗರಣೆ ಕೊಡೋಕತ್ತೇನೆ ನೋಡಿರಿ. ಕುಕ್ಕರ್ದೊಳಗೆ ಸ್ವಲ್ಪ ಎಣ್ಣೆ ಹಾಕೇನಿ ಮತ್ತು ಚಿಕನ್ ಹಾಕೇನಿ ರೀ ನಾನು.
ಎಣ್ಣೆ ಒಳಗನ. ಸ್ವಲ್ಪ ಇದನ್ನ ಹುರ್ಕೋಬೇಕಾಗ್ತೈತೆ ರೀ, ಸ್ವಲ್ಪ ಸಾಫ್ಟ್ ಆಗ್ತೈತಿ. ಹಾಗಾಗಿ ಟೊಮೆಟೊ ಉಳ್ಳಾಗಡ್ಡಿ ಮಿಕ್ಸ್ ಮಾಡಕತ್ತೇನೆ ನೋಡಿರಿ ನಾನು ಇಲ್ಲಿ ಚಿಕನ್ ಮಾಡೋಕೆ. ಫ್ರೆಂಡ್ಸ, ಈಗಂತೂ ಶ್ರಾವಣ ಬಂದು ನೋಡಿರಿ. ಶ್ರಾವಣದೊಳಗಂತೂ ಎಷ್ಟು ತಿನ್ನಂಗಿಲ್ಲ. ಇನ್ನು ಒಂದು ತಿಂಗಳಂತೂ ಚಿಕನ್ನ ಮಟನ ಮೀನಕ್ಕೆ ಒಂದು ತಿಂಗಳ ಬ್ರೇಕ್ ನೋಡಿರಿ. ಫುಲ್ ನಾನ್ ವೆಜ್ ಅವಾಯ್ಡ್ ಮಾಡ್ತೀವಿ ನಾವು, ನಾನ್ ವೆಜ್ ಒಟ್ಟು ತಿನ್ನಂಗಿಲ್ಲ. ಹಾಗಾಗಿ ಈಗ ಕಂಟಿನ್ಯೂ ಒಂದು 4-5 ದಿನ ಕಂಟಿನ್ಯೂ ತಿಂದ್ರೆ ಮುಗಿಸ್ಬಿಡೋದ್ರೆ ಆಮೇಲೆ ಬಂದು ನೋಡಿರಿ ಒಟ್ಟು ತಿನ್ನೋದು ಆ ಕಡೆ ಒಟ್ಟು ಮುಖನೂ ಮಾಡೋಂಗಿಲ್ಲ. ಆ ಥರ ಒಂದು ತಿಂಗಳು ಬಂದ್ ಮಾಡಿಬಿಡ್ತೀವಿ ನಾವು ಶ್ರಾವಣದೊಳಗೆ. ಫ್ರೆಂಡ್ಸ್, ಇಲ್ಲಿ ನಾನು ಟೊಮೆಟೊ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ಮತ್ತು ಇಲ್ಲಿ ಅರಿಶಿನ ಹಾಕಕತ್ತೇನೆ ನೋಡಿರಿ. ಸ್ವಲ್ಪ ಚಿಕನ್ ಕುದಿಲ್ರಿ ಇದು. ಚಿಕನ್ ಕುದಿಲ್ರಿ ಇದು ಮತ್ತು ಒಂದು ಸಿಟಿ ಆಗಲ್ರಿ, ಭಾಳೇನ ಸಿಟಿ ಮಾಡೋದು ಬೇಡದ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಇದು ಯಾವ ಥರ ಅಂದ್ರೆ ಫಸ್ಟ್ ನೀರೊಳಗೆ ತೊಳ್ಕೊಂಡೇನಿ, ಇದ್ರದ್ದು ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರ್ಸಾಕತ್ತೇನೆ ನೋಡಿರಿ. ಒಬ್ಬೊಬ್ರಿಗೆ ಮಾಡೋದು ಗೊತ್ತಿರಂಗಿಲ್ಲ ಯಾವ ಥರ ಮಾಡೋದು ಅಂತೇಳಿ. ಫಸ್ಟ್ ಇದ್ರದ್ದು ಮೇಲಿಂದ ಏನು ಕವರ್ ಇರ್ತೈತೆ ನೋಡಿರಿ, ಕೌಂಚಿ, ಅದನ್ನೆಲ್ಲ ತೆಗಿಬೇಕಾಗ್ತೈತಿ. ನೋಡ್ಬೋದು ರೀ ಇದ್ರೊಳಗೆ ಫ್ರೆಂಡ್ಸ್. ಇದೇನು ಹಳದಿ ಹಳದಿ ಕಲರ್ ಕಾಣ್ಸಾಕತ್ತೈತೆ ನೋಡಿರಿ ಇದು. ಇದಕ್ಕೆ ನಾವು ತುಪ್ಪ ಅಂತೀವಿ ರೀ. ಮತ್ತು ಬೇರೆದು ನೀವೆಲ್ಲ ಏನಂತ ಅಂತ ನನಗೆ ಗೊತ್ತಿಲ್ಲ, ನಾವಂತೂ ತುಪ್ಪ ಅಂತೀವಿ ನೋಡಿರಿ ಫ್ರೆಂಡ್ಸ. ಇದನ್ನ ಏನು ಹಳದಿ ಹಳದಿ ಕಲರ್ ಇರ್ತೈತೆ ನೋಡಿರಿ, ಅದನ್ನ ನಾವು ತಕ್ಕೊಂಡಾದ್ಮೇಲೆ ಅದು ಸ್ವಲ್ಪ ಎಣ್ಣೆ ಒಳಗೆ ಅರಿಶಿನ ಖಾರ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಆತು ನೋಡಿರಿ. ಮಸ್ತಾಗಿ ಟೇಸ್ಟ್ ಆಗ್ತೈತಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ ರೀ ಇದು. ಮತ್ತು ಇದ್ರೊಳಗೆ ಕರಿ ಕರಿದು ಏನು ಸ್ವಲ್ಪ ಗಲೀಜು ಬಂದಿರ್ತೈತಿ, ಅದನ್ನ ತೆಗೆದು ಒಗೆದು ಆತು ನೋಡಿರಿ ಫ್ರೆಂಡ್ಸ. ನಾನೆಲ್ಲ ಸ್ವಚ್ಛ ಮಾಡಿ ತೋರ್ಸಾಕತ್ತೇನೆ ರೀ ನಿಮ್ಗೆ. ನೋಡ್ಬೋದು ರೀ ಈ ಥರ ಇದೆಲ್ಲ ತೊಳೆದ್ರೆ ಕ್ಲೀನ್ ಆಗ್ತೈತೆ ರೀ. ನೋಡಿರಿ ಈ ಥರ ರಸ ಐತಿ ಗಲೀಜದ ನೋಡಿರಿ, ಇದ್ರೊಳಗೆ ಈ ಥರ ಇರ್ತೈತಿ ನೋಡಿರಿ. ಇದಿಷ್ಟ ಕ್ಲೀನ್ ಮಾಡಿದ್ರೆ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಭಾಳ ಹೆಲ್ತಿಗೂ ಚಲೋ ಅಂತಾರೆ ರೀ ಇದು. ಇದನ್ನ ತೆಗಿಯಾಕತ್ತೇನೆ ನೋಡಿರಿ ನಾನು. ಸ್ವಲ್ಪ ನೀರು ಹಾಕಿ ತೊಳಿಬೇಕಾಗ್ತೈತೆ ರೀ ಇದನ್ನ ನಾವು ಎಣ್ಣೆ ಒಳಗೆ ಫ್ರೈ ಮಾಡಬೇಕಾದ್ರೆ. ಈ ಥರ ತೊಕ್ಕೋಬೇಕು ನೋಡಿರಿ ಫ್ರೆಂಡ್ಸ. ಸ್ವಲ್ಪ ಟೈಮ್ ಹಿಡಿತೈತೆ ರೀ ಮಾಡ್ಬೇಕಂದ್ರೆ. ಮತ್ತೆಲ್ಲ ನಾನಿಲ್ಲಿ ತೆಗ್ದೇನೆ ನೋಡಿರಿ. ಇದಿಷ್ಟ ಸಣ್ಣ ಸಣ್ಣ ಕಾಲು ಅದಾವೆ ರೀ, ಮತ್ತು ಇವ ದೊಡ್ಡ ದೊಡ್ಡ ಕೊಂಡೆ ಅದಾವ ನೋಡಿರಿ ಫ್ರೆಂಡ್ಸ. ನೋಡಿರಿ ಈ ಥರ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡೇನಿ ರೀ ನಾನು. ಬರೀ ಇದನ್ನ ನಾನು ಯಾವ ಥರ ಪಲ್ಯ ಮಾಡೋದು ಅಂತೇಳಿ ತೋರಿಸ್ತೇನೆ ನೋಡಿರಿ. ಫ್ರೆಂಡ್ಸ್, ಇಲ್ಲಿ ನಾನು ಏಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಬರೀ ಅಷ್ಟರೊಳಗೆ ನಾನು ಇಲ್ಲಿ ಚಿಕನ್ ಒಗ್ಗರಣೆ ಕೊಡಕತ್ತೀನಿ ನೋಡಿರಿ. ಚಿಕನ್ ಒಗ್ಗರಣೆಗೋಸ್ಕರ ನಾನು ಇಲ್ಲಿ ಎಣ್ಣೆ ಹಾಕೇನಿ ಮತ್ತು ಮಸಾಲೆ ಹಾಕೇನಿ ನೋಡಿರಿ ಫ್ರೆಂಡ್ಸ್. ಮಸಾಲೆ ಎಣ್ಣೆ ಕ್ಲೀನಾಗಿ ಇದು ಹುರ್ಕೊಂಡಾದ್ಮೇಲೆ ಇದಕ್ಕೆ ಮಸಾಲೆ ಖಾರ ಪುಡಿ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಖಾರ ಇದ್ರೇ ಟೇಸ್ಟಿಯಾಗಿರ್ತೈತೆ ರೀ ಚಿಕನ, ಹಾಗಾಗಿ ಸ್ವಲ್ಪ ಖಾರ ಹಾಕೇನಿ. ಮತ್ತು ಇದು ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ನೀವು ಯಾವ ಥರ ಚಿಕನ್ ಗ್ರೇವಿ ಮಾಡ್ತೀರಿ ಹೇಳ್ರಿ. ಹಂಗೆ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಬಿಡ್ರಿ ಫ್ರೆಂಡ್ಸ. ನೋಡಿರಿ ಕ್ಲೀನಾಗಿ ನಾನಿಲ್ಲಿ ಫ್ರೈ ಮಾಡಾಕತ್ತೀನಿ ಒಗ್ಗರಣೆಗೋಸ್ಕರ. ಒಗ್ಗರಣೆ ಮಾಡೇನಿ ರೀ, ಫ್ರೈ ಮಾಡಾಕತ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಖಾರ ಬೇಕಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರ ಹಾಕಿದ್ನಿ ನೋಡಿರಿ ನಾನಿಲ್ಲಿ. ಇದನ್ನು ಹಸಿ ವಾಸನೆ ಹೋಗೋ ಥರ ಹುರಿಬೇಕಾಗ್ತೈತೆ ರೀ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಏನು ನಾನು ಚಿಕನ ಕುಚ್ಚಿದ್ದೀನಿ ನೋಡಿರಿ, ಅದನ್ನ ಇದ್ರೊಳಗೆ ಸುರುವಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ಫ್ರೆಂಡ್ಸ ಈ ಥರ ಚಿಕನ್ ಮಾಡೋದ್ರಿಂದ, ಮತ್ತು ಲಘುನೂ ಆಗಿರ್ತೈತೆ ರೀ. ನಾನಿಲ್ಲಿ ಕುದಿಬೇಕಾದ್ರೆ ನಾನು ಉಳ್ಳಾಗಡ್ಡಿ, ಟೊಮೆಟೊ, ಅರಿಶಿನ, ಉಪ್ಪು ಹಾಕಿ ಚಿಕನ್ ಒಂದು ವಿಜಿಲ್ ಕೂಗಿಸ್ಕೊಂಡಿದ್ನಿ ನೋಡಿರಿ. ಅದನ್ನೇ ಇಲ್ಲಿ ನಾನು ಒಗ್ಗರಣೆ ಕೊಟ್ಟೆ ನೋಡಿರಿ ಫ್ರೆಂಡ್ಸ. ಸಿಂಪಲ್ಲಾಗಿ ಮಸಾಲೆ ಹಾಕಿ, ಎಣ್ಣೆ ಹಾಕಿ, ಅರಿಶಿನ, ಖಾರ, ಉಪ್ಪು ಹಾಕಿ ಒಗ್ಗರಣೆ ಕೊಟ್ಟೇನಿ ರೀ ಫ್ರೆಂಡ್ಸ. ನೋಡಿರಿ ಈ ಥರ ಆಗೈತಿ, ಮಸ್ತ್ ಟೇಸ್ಟಿಯಾಗಿ ಆಗೈತಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ಸಾಕತ್ತಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೇನಿ ನೋಡಿರಿ ನಾನಿಲ್ಲಿ. ಸೊ ಬರ್ರಿ ಫ್ರೆಂಡ್ಸ್, ಆ ಚಿಕನ್ ಅಂತ ಕುದೀಲಿ, ಅಷ್ಟು ಮಟ್ಟ ನಾನಿಲ್ಲಿ ಏಡಿದ ರೆಡಿ ಮಾಡ್ಕೋತೀನಿ ನೋಡ್ರೆಲ್ಲ. ಕ್ಲೀನ್ ಅಂತೂ ಮಾಡಿಟ್ಟೇನಿ. ಇದನ್ನ ನಾನಿಲ್ಲಿ ಏನು ಸಣ್ಣ ಸಣ್ಣ ಕಾಲು ಇರ್ತಾವೆ ನೋಡ್ರಿ, ಅದನ್ನೆಲ್ಲ ಮಿಕ್ಸರ್ ಮಾಡಬೇಕಾಗ್ತೈತಿ. ಮಿಕ್ಸರ್ ಮಾಡಿ ಇದ್ರದ್ದು ರಸ ಎಲ್ಲ ನಾವು ಇದು ಚಾ ಸೋಸೋ ಚಾನಿಗೇನೋ ಅಥವಾ ಅರ್ವಿಲೇನು ನಾವು ರಸ ತೆಗಿಬೇಕಾಗ್ತೈತಿ. ಏನು ದೊಡ್ಡ ದೊಡ್ಡ ಕೊಂಡೆ ಅದ ನೋಡ್ರಿ, ನನ್ನ ಕಡೆ ಇಟ್ಟೇನಿ. ಇವನ್ನ ಮಿಕ್ಸರ್ ಮಾಡೋದಲ್ಲ ನೋಡಿರಿ, ಇವನ್ನ ಹಾಗೆ ಇಟ್ಟೆ ನಾನು ದೊಡ್ಡ ದೊಡ್ಡ ಕೊಂಡಿ. ಮತ್ತು ಇದ್ರದ್ದು ಅದ್ರದ್ದು ಇದು ನೋಡಿರಿ, ಇದು ಏಡಿ ರೀ, ಇದು ಕೊಂಡಿ ಮತ್ತು ಇದು ಏಡಿ ಹಾಗೆ ಇಟ್ಟೇನಿ ನಾನು. ಮತ್ತು ಇಲ್ಲೆಲ್ಲ ಮಿಕ್ಸರ್ ಮಾಡ್ಕೊಂಡು ಬಂದೆ ನೋಡಿರಿ ಫ್ರೆಂಡ್ಸ್. ಎಕ್ದಮ್ ಒಂದು ರೌಂಡ್ ಹಾಕಿದ್ರೆ ಸಾಕ್ರಿ, ಎಕ್ದಮ್ ಸಣ್ಣಾಗಿ ಮಿಕ್ಸರ್ ಆಗಿ ಬರ್ತೈತೆ ರೀ. ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡಬೇಕಾಗ್ತೈತಿ. ಇನ್ನಿಲ್ಲಿ ನಾನು ಮಿಕ್ಸರ್ ಮಾಡಿ ಬಂದಾದಮೇಲೆ ಇದನ್ನ ಕ್ಲೀನಾಗಿ ಸ್ವಲ್ಪ ನೀರು ಹಾಕಿ ಸೋಸ್ಕೋತೇನೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಸೋಸಾಕತ್ತೀನಿ ನೋಡಿರಿ, ಈ ಥರ ಸೋಸ್ಕೋಬೇಕಾಗ್ತೈತಿ ನೋಡಿರಿ ಫ್ರೆಂಡ್ಸ್. ಇದ್ರೊಳಗೆ ಭಾಳ ಹೆಲ್ತಿಗೆ ಒಳ್ಳೇದು ಅಂಶ ಇರ್ತೈತೆ ರೀ ಇದ್ರದ್ದು ರಸದೊಳಗೆ. ನೋಡಿರಿ ಫ್ರೆಂಡ್ಸ್, ಈ ಥರ ನಾನಿಲ್ಲಿ ಸೋಸಾಕತ್ತೀನಿ. ಇಲ್ಲಾಂದ್ರೆ ನಾವು ಬಿಳಿ ಅರ್ವಿಲಿ ತಿಳುವಂದ ಬಿಳಿ ಅರ್ವಿ ಇರ್ತೈತೆ ನೋಡ್ರಿ, ಅದ್ರೊಳಗೆ ನಾವು ಸೋಸ್ಕೋಬಹುದು ರೀ. ಈ ಥರ ನಾನಿಲ್ಲಿ ಚಾ ಸೋಸ್ ಚೆನ್ನಾಗಿ ಸೋಸಿ ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇದಕ್ಕೆ ಒಗ್ಗರಣೆ ಕೊಡ್ತೇನೆ ಯಾವ ಥರ ಅಂತ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನಾನು ಕಡೆ ಇಟ್ಟೀನಿ, ಕಡೆದೊಳಗೆ ಉಳ್ಳಾಗಡ್ಡಿ ಹಾಕೀನಿ ಮತ್ತು ಬೆಳ್ಳುಳ್ಳಿ ಹಾಕೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕಿದ್ದು ಸ್ಕಿಪ್ ಆಯ್ತು, ಸ್ವಲ್ಪ ಬೆಳ್ಳುಳ್ಳಿ ಸುಲ್ದಿದ್ದ ನೀರು ನಾನು ಬೆಳ್ಳುಳ್ಳಿ ಹಾಕೀನಿ ಮತ್ತು ಉಳ್ಳಾಗಡ್ಡಿ ಹಾಕೀನಿ ನೋಡಿರಿ. ಇನ್ನು ಕ್ಲೀನಾಗಿ ಇಲ್ಲಿ ನಾನು ಹುರಿಯಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಖಾರ ಹಾಕಕತ್ತೀನಿ ನೋಡಿರಿ, ಕ್ಲೀನಾಗಿ ಇದು ಹುರಿಲ್ರಿ ಇದು ಫ್ರೆಂಡ್ಸ. ಇದ್ರದಂತೂ ಮಜಾ ಎಷ್ಟು ಟೇಸ್ಟಿಯಾಗಿರ್ತೈತೆ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಏಡಿ ಸಾರಂತೂ. ಎಲ್ಲರೂ ಮನೆಯವರಂತೂ ನಾನ್ ವೆಜ್ ತಿನ್ನೋರಂತೂ ಏಡಿ ಸಾರು ಇಷ್ಟಪಟ್ಟ ಪಡ್ತಾರೆ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿರಿ ಯಾವ ಥರ ಬರ್ತೈತೆ ಅಂತ ಹೇಳ್ರಿ. ಈಗಂತೂ ಶ್ರಾವಣ ಬಂತು ನೋಡಿರಿ, ಅಷ್ಟರೊಳಗೆ ನೀವೇನಾದರೂ ಏಡಿ ಅದು ತಂದರೆ ಈ ಥರ ಟ್ರೈ ಮಾಡಿ ಹೇಳ್ರಿ, ಏಡಿ ಸಾರು ಮಾಡಿ ಫ್ರೆಂಡ್ಸ್. ಇಲ್ಲಿ ನಾನು ಅರಿಶಿನ ಹಾಕೇನಿ ನೋಡಿರಿ.
ಇದಕ್ಕೆ ಮತ್ತು ಮಸಾಲೆ ಹಾಕಾಕತ್ತೀನಿ ನೋಡಿರಿ ನಾನು. ಇದೆಲ್ಲ ಮಸಾಲ ಹುರಿಲ್ರಿ, ಇದು ಸ್ವಲ್ಪ ಕ್ಲೀನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಇದು ಚಿಕನ್ ಅಂತೂ ರೆಡಿ ಆಗೈತಿ. ಮತ್ತು ಈಗ ಏಡಿ ಸಾರ ರೆಡಿ ಆದ್ರೆ ಆದ ನೋಡಿರಿ ಫ್ರೆಂಡ್ಸ. ಶ್ರೀಹಾನಿಗಂತೂ ಏಡಿ ಬರೀ ಏಡಿ ಸಾರು ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಅವಂಗ ಸನಿಕಾಗೋಡಾಡಿ ಏಡಿ ಸಾರು ಭಾಳ ಅದ್ರೊಳಗೂ ಸರ್ದಿ ಆಗೈತಿ, ಜ್ವರ ಅದು ಬಂದವು, ಏಡಿ ಸಾರು ತಿಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂಥೇಳಿ ತೊಗೊಂಡು ಬಂದಾರೆ ಫ್ರೆಂಡ್ಸ್. ಹಾಗಾಗಿ ನೋಡಿರಿ ಮಸ್ತ್ ಹುಡುಗರ್ಗೆ ಏನು ಬೇಕಲ್ಲ ಅದನ್ನ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾವು ನೋಡಿರಿ ಫ್ರೆಂಡ್ಸ್. ಎಲ್ಲ ನಾನಿಲ್ಲಿ ಕ್ಲೀನಾಗಿ ಹುರ್ತೀನಿ ರೀ ಅದನ್ನು ಎಣ್ಣೆ ಒಳಗೆಲ್ಲ. ಭಾಳ ಏನು ಎಣ್ಣೆ ಹಾಕಿಲ್ಲ ರೀ ಇದಕ್ಕೆ, ಯಾಕಂದ್ರೆ ಎಣ್ಣೆ ಅಂಶ ಎಲ್ಲ ಏಡಿ ಬಿಡ್ತೈತ್ರಿ. ನಾವು ಎಷ್ಟು ಕುದಿಸ್ತೀವಲ್ಲ ರೀ ಅಷ್ಟೇ ಏಡಿದ ಎಣ್ಣೆ ಅಂಶ ಬಿಡ್ತೈತೆ ಅಂತೇಳಿ ನಾನಿಲ್ಲಿ ಎಣ್ಣೆ ಹಾಕಿಲ್ಲ ನೋಡಿರಿ. ಏಡಿ ಹಾಕಿ ನನಗೆ ಅದಕ್ಕೆ ಮುಂದೆ ಏನು ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ನೋಡಿ ಬರ್ರಿ ಫ್ರೆಂಡ್ಸ್. ಇಲ್ಲಿ ಖಾರ ಪುಡಿ ಸ್ವಲ್ಪ ಕಡಿಮೆ ಅನ್ಸಕತ್ತಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರ ಪುಡಿ ಹಾಕೇನಿ ನೋಡಿರಿ. ಸ್ವಲ್ಪ ಖಾರ ಇದಕ್ಕೆ ಹೆಚ್ಚಾದ್ರಣ ಚಲೋ ಆಗ್ತೈತೆ ರೀ, ಕಡಿಮೆ ಆದ್ರೆ ಅಷ್ಟು ಚಲೋ ಆಗಂಗಿಲ್ಲ, ಅಂದ್ರೆ ಅಷ್ಟು ಟೇಸ್ಟಿ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಖಾರ ಪುಡಿ ಅದಕ್ಕೆ ಹೆಚ್ಚಾಕೇನಿ. ಮತ್ತು ಉಪ್ಪು ಹಾಕಾಕತ್ತೇನೆ ನೋಡಿರಿ. ಸ್ವಲ್ಪ ಉಪ್ಪು ಹಾಕಿದ್ನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಕತ್ತೇನೆ ನೋಡಿರಿ ಫ್ರೆಂಡ್ಸ. ಮತ್ತು ಏನು ನಾವು ಸೋಸಿದ ಕ್ಲೀನಾಗಿ ಏನು ಸೋಸಿ ಇಟ್ಕೊಂಡೆ ನೋಡಿರಿ, ಅದ್ರದ್ದು ನೀರೆಲ್ಲ ರಸ ಎಲ್ಲ ಇಲ್ಲಿ ಇಟ್ಕೊಂಡೆ ನೋಡಿರಿ ನಾನು. ಒಂದು ಡಬ್ಬಿ ಒಳಗೆ ಹಾಕಿ ಅದನ್ನ ಹಾಕಿದ್ರೆ ಆತು ನೋಡಿರಿ ಫ್ರೆಂಡ್ಸ. ಮಸ್ತಾಗಿ ಕುದಿಸ್ಬೇಕಾಗ್ತೈತೆ ರೀ ಇದನ್ನ ಎಲ್ಲ. ನಾನು ಇದ್ರೊಳಗೆ ಸುರುತ್ತೇನೆ ಇದನ್ನ. ನೋಡಿ ಫ್ರೆಂಡ್ಸ, ಇಷ್ಟನ್ನು ತಿಳು ಅನ್ಸಕತ್ತೈತಿ. ಆಮೇಲೆಲ್ಲ ಕುದ್ದು ಕುದ್ದಾದ್ಮೇಲೆ, ಯಾಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ಇದು ಕುದಿಯೋಕೆ. ಇವೆಲ್ಲ ಏನು ಏಡಿ ಕೊಂಡಿ ಮತ್ತು ಏಡಿ ಅದಾವಲ್ಲ, ಸ್ವಲ್ಪ ಕುದಿಬೇಕಂದ್ರೆ ಟೈಮ್ ಆಗ್ತೈತಿ. ಹಾಗಾಗಿ ಒಂದು 15ರಿಂದ 20 ನಿಮಿಷ ಇದನ್ನ ನಾವು ಜೋರು ಉರಿ ಒಳಗೆ ಕುದಿಸ್ಬೇಕಾಗ್ತೈತಿ. ಆಮೇಲೆ ಸಣ್ಣ ಉರಿ ಒಳಗೆ ನಾವು ಇಟ್ಟರೆ ಒಂದು 5 ನಿಮಿಷ 15 ನಿಮಿಷ ಜೋರು ಉರಿ ಇಟ್ಟು ಆಮೇಲೆ ಸಣ್ಣ ಉರಿ ಒಳಗೆ ಒಂದು 5 ನಿಮಿಷ ಇಟ್ಟರೆ ಮಸ್ತಾಗಿ ಏಡಿ ಸಾರು ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇಲ್ಲಿ ನಾನು ಹುಣ್ಸೆಹಣ್ಣು ಹಾಕಾಕತ್ತೇನೆ ನೋಡಿರಿ. ಹುಣ್ಸೆಹಣ್ಣು ಸ್ವಲ್ಪ ಹಳೇದಿತ್ತು ಹುಣ್ಸೆಹಣ್ಣು, ಹಾಗಾಗಿ ಒಂದೆರಡು ಸಲ ತೊಳೆದ ಇದ್ರೊಳಗೆ ಹಾಕಾಕತ್ತೇನೆ ನೋಡಿರಿ. ಇದಕ್ಕೆ ಮೇನಾಗಿ ಹುಣ್ಸೆಹಣ್ಣು ಹಾಕಬೇಕಾಗ್ತೈತಿ, ಟೊಮೆಟೊದು ಹಾಕಿದಷ್ಟು ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಕುದಿಯಾಕತೈತಿ, ಇನ್ನೂ ಕುದ್ದಿಲ್ಲ, <laughs> ಸೊ ಈಗ ಕುದಿತೈತಿ. ಏಡಿ ಸಾರದು ರೆಡಿ ಆಗೈತಿ. ಮುಂಜಾನೆ ಚಪಾತಿ ಅದ ನೋಡಿರಿ, ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಆಗೈತಿ ಅಂತೇಳಿ. ಮುಂಜಾನೆ ಚಪಾತಿ ಅದಾವ್ರಿ, ಈಗಂತೂ ಬಿಸಿ ಬಿಸಿ ಅನ್ನ ಅಂತೂ ಮಾಡೇನಿ. ಏಡಿ ಸಾರ ಬಿಸಿ ಬಿಸಿ ಅನ್ನ ಯಾರು ಚಿಕನ್ ತಿನ್ನೋರು ತಿಂತಾರೆ, ಇಲ್ಲಾಂದ್ರೆ ಇಲ್ಲ. ನಾವಂತೂ ಏಡಿ ಸಾರು ಅಂತೂ ತಿಂತೀವಿ ನೋಡಿ ಫ್ರೆಂಡ್ಸ್. ಏಡಿ ಅಂತೂ ಭಾಳ ಇಷ್ಟ ಆಗ್ತೈತಿ.
ನೋಡ್ಬೋದು ಯಾವ ಥರ ಏಡಿ ಸಾರು ಮಾಡ್ರಿ ಅಂತೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಏಡಿ ಸಾರು, ಬಿಸಿ ಬಿಸಿ ರೊಟ್ಟಿ, ಸಾರಿ ಬಿಸಿ ಬಿಸಿ ರೊಟ್ಟಿ ಇಲ್ಲ, ಮುಂಜಾನೆ ನಾವು ಚಪಾತಿ ಅದಾವ್ರಿ, ಅದನ್ನ ತಿಂದ್ರೆ ಆತು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ಎಲ್ಲರೂ ಊಟ ಮಾಡೋನು ನೋಡಿರಿ. ಇವತ್ತಿಂದ ಸಂಡೇದ ಸಾಯಂಕಾಲದ ವ್ಲಾಗ್, ಅದ್ರೊಳಗೆ ಸ್ಪೆಷಲಾಗಿ ಅಡುಗೆ ಮಾಡಿದ ವ್ಲಾಗ್ ಹಾಕೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ವಿಡಿಯೋ ನೋಡೋದಕ್ಕಾಗಿ thank you, thank you for support, thank you, bye.